Wayanad ವಲಸೆ ನಾಡ. ವಯನಾಡಲ್ಲಿ congress ಅದನ್ನ ರೆಸ್ಕ್ಯೂ ಝೋನ್ ಮಾಡ್ಕೋಬಿಟ್ಟಿದ್ಯಾ? rahul gandhi ವಯನಾಡ್ಗೆ ರಾಜೀನಾಮೆ ಕೊಟ್ಟಿದ್ದಾರೆ. ವಯನಾಡಲ್ಲಿ ಮುಂದಿನ ಅಭ್ಯರ್ಥಿ ಯಾರು? congress ಇಂದ ಮತ್ತೊಮ್ಮೆ ವಯನಾಡಿಂದ priyanka gandhi ಅವ್ರನ್ನ ನಿಲ್ಸೋಣ, ಹೇಗೋ ಆರಾಮಾಗಿ ಗೆದ್ಕೊಂಬರ್ಬೋದು, ದೊಡ್ಡ ಅಂತರ ಇದೆ. ಅಂದ್ರೆ ಕಳೆದ ಬಾರಿ 7 ಲಕ್ಷ ಇದ್ರೆ ಈ ಬಾರಿ 6 ಲಕ್ಷ, ಅಂದ್ರೆ ಒಂದು ಕಳೆದ ಬಾರಿ 4 ಲಕ್ಷ ಇದ್ರೆ ಈ ಬಾರಿ 3 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಮತ್ತೊಮ್ಮೆ ಗೆದ್ದು ಬಿಡಬಹುದು rahul gandhi ಅಂತ ಅನ್ಕೊಂಡು ವಯನಾಡಲ್ಲಿ ಈ ಬಾರಿ priyanka gandhi ಅವ್ರನ್ನ ಕಣಕ್ಕಿಳಿಸುವಂತ ಲೆಕ್ಕಾಚಾರ ನಡೀತಾ ಇದೆ. ಆದ್ರೆ ವಯನಾಡಲ್ಲಿ ನಿಲ್ಲೋದಿಕ್ಕೆ ಈ ಬಾರಿ priyanka gandhi ನಿಂತ್ರೆ ಗೆಲ್ಲೋದೇನೋ ಗೆದ್ದು ಬಿಡ್ಬೋದು. ಆದ್ರೆ ನಿಜವಾಗ್ಲೂ ಕೇರಳದ ವಯನಾಡಿನ ಜನರ ಮನಸ್ಸನ್ನ ಗೆಲ್ಲೋಕ್ ಸಾಧ್ಯನಾ ಅನ್ನೋದು ಪ್ರಶ್ನೆ. ಇಲ್ಲಿ ವಯನಾಡನ್ನ ರೆಸ್ಕ್ಯೂ ಝೋನ್ ಮಾಡ್ಕೊಬಿಟ್ಟಿದಾರ ಹಾಗಾದ್ರೆ ಗಾಂಧಿ ಕುಟುಂಬ. ಇದು ಅಷ್ಟು ಸುಲಭವಾಗಿ ದಕ್ಕುವಂಥದ್ದ? ಅಂದ್ರೆ congress ಇಗೆ ಒಂಥರ ಏನು ಗುತ್ತಿಗೆಗೆ ಬರೆದು ಕೊಡ್ತಾರಲ್ಲ, 5 ವರ್ಷ 10 ವರ್ಷಕ್ಕೆ ಬರೆದು ಕೊಟ್ಬಿಟ್ಟಿದಾರ ಇದನ್ನ ಅಂತ. ಅಭಿವೃದ್ಧಿ ಮಾಡ್ತಿರೋ ಬಿಡ್ತಿರೋ, ಕ್ಷೇತ್ರ ಕೆಲಸ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಬ್ರು ಗಾಂಧಿ ಕುಟುಂಬದವ್ರನ್ನ ತಂದು ನಿಲ್ಸಿ ಗೆದ್ಕೊಂಡು ಹೋಗ್ಬಿಡಿ. ಆ ರೀತಿ ಜನ ಈ ಬಾರಿ ವಯನಾಡ್ ಜನ ಒಪ್ಕೊಬಿಡ್ತಾರ priyanka gandhi ಅವ್ರನ್ನ ಅನ್ನೋ ಪ್ರಶ್ನೆ ಇದೆ. ಯಾಕಂದ್ರೆ rahul gandhi ಅಮೇಥಿಯಲ್ಲಿ ಸೋತಾಗ 2019ರಲ್ಲಿ ಆ ಭಯದಿಂದ ಅಮೇಥಿಯಲ್ಲಿ ಗೆದ್ಕೊಂಡ್ಬರ್ತಾ ಇದ್ರು. ಸೋಲ್ತೀನಿ ಅನ್ನೋ ಭಯಕ್ಕೆ ವಯನಾಡಲ್ಲಿ ಬಂದು ನಿಂತ್ಕೊಂಡ್ರು. ಹಾಗೆ ಇಲ್ಲಿ ಗೆದ್ರು, ಅಲ್ಲಿ ಸೋತ್ರು ಸ್ಮೃತಿ ಇರಾನಿ ವಿರುದ್ಧ. ಹಾಗಾದ್ರೆ ಈ ಬಾರಿ ಗೆದ್ದಿದ್ದಾರೆ, ಆ ಕಾರಣಕ್ಕಾಗಿ ಈ ಕ್ಷೇತ್ರನ ಬಿಟ್ಕೊಟ್ಬಿಡೋದು. ಅಂದ್ರೆ ಗೆದ್ದಿದ್ದೀನಿ ಹೇಗಿದ್ರು ಇದು ನಂಗೆ ಬೇಡ, ಗೆದ್ರು ಬೇಡ. ಅಂದ್ರೆ ಸೋತಾಗ ಬೇಕಿತ್ತು ವಯನಾಡ್ ಕ್ಷೇತ್ರ, ಈಗ ಗೆದ್ದಾಗ ಬೇಡವಾ? rahul gandhi ಈ ನಿರ್ಧಾರ ತೆಗೆದುಕೊಂಡಿರೋದಕ್ಕೆ ವಯನಾಡಿನ ಜನರಿಗೆ ಬೇಸರ ಆಗಿರಲ್ವಾ? ಖಂಡಿತ ಆಗಿರುತ್ತೆ. ಯಾಕಂದ್ರೆ ವಯನಾಡ್ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ rahul gandhi ಏನ್ ಕೆಲಸ ಮಾಡಿದ್ರು, ಏನು ಮಾಡಲಿಲ್ಲ. ವಯನಾಡ್ ಜನರನ್ನ ಕೇಳಿದ್ರೆ rahul gandhi ಇಲ್ಲಿಗೆ ಬರಲೇ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೇರಳದಲ್ಲಿ congress ಅಂದ್ರೆ ಬಿಜೆಪಿ ವಿರೋಧಿ ಅನ್ನೋ ಕಾರಣಕ್ಕೆ congress ನ ರಾಷ್ಟ್ರದ ಒಂದು ಪ್ರಮುಖ ಹುದ್ದೆಯಲ್ಲಿದ್ದಂಥ ಗಾಂಧಿ ಕುಟುಂಬದ ಕುಡಿ ಅನ್ನೋ ಕಾರಣಕ್ಕೆ ಗೆಲ್ಸಿದ್ರು. ಮತ್ತೊಮ್ಮೆ priyanka gandhi ಬಂದ್ರೆ ಅವ್ರನ್ನೂ ಗೆಲ್ಸ್ ಕಳಿಸ್ಬಿಡ್ತಾರ. ಹಾಗಾದ್ರೆ ವಯನಾಡಿನ ಜನರ ಸ್ವಾಭಿಮಾನ ಗಾಂಧಿ ಕುಟುಂಬಕ್ಕೆ ಕೊಟ್ಟು ಬಿಡೋದಕ್ಕೆ ಇರೋದು? ಈ ಪ್ರಶ್ನೆಗಳನ್ನ ಈಗ ಇಲ್ಲಿನ ಸ್ಥಳೀಯರು ಕೇಳ್ತಾ ಇದ್ದಾರೆ. ನಾವಿಲ್ಲಿಂದ ಗಾಂಧಿ ಕುಟುಂಬದ ಕುಡಿಗಳನ್ನ ಗೆಲ್ಸೋದಕ್ಕೆ ನಾವಿರೋದ ವಯನಾಡಿನ ಜನ? ಅಲ್ಲೆಲ್ಲೋ ಸೋಲ್ತಾರೆ ಅಂತಂದಾಗ ಬಂದು ಇಲ್ಲಿ ಗೆಲ್ಲೋದಕ್ಕಿದೆ ರೆಸ್ಕ್ಯೂ ಝೋನಾ? ಇಲ್ಲಿ ಬಂದು ಸೇಫ್ ಆಗ್ಬಿಟ್ಟು ಹೋಗ್ಬಿಡೋದು. ಹೋಗ್ಬಿಡ್ತೀರಾ, ಇಲ್ಲಿಗೇನ್ ಮಾಡ್ತೀರಾ ಗೆದ್ದ ಮೇಲೆ, ನಮ್ಗೇನ್ ಕೊಡ್ತೀರಾ ಅಂದ್ರೆ ಏನೂ ಕೊಟ್ಟಿಲ್ಲ ಅನ್ನೋದು ಅಲ್ಲಿನ ಜನರ ಮಾತು, ಅಲ್ಲಿನ ಸ್ಥಳೀಯರು ಹೇಳುವಂಥದ್ದು. rahul gandhi ಇಲ್ಲಿ ಸಂಸದರಾದ್ರೂ ಹೋದ್ರು, ಕೊನೆಯಲ್ಲಿ 6 ತಿಂಗಳಿದೆ ಅಂತ ಅನ್ನುವಾಗ ಇಲ್ಲೇನೋ ಆನೆ ದಾಳಿಯಿಂದ ಒಂದಷ್ಟು ಜನ ಪ್ರಾಣ ಕಳ್ಕೊಂಡ್ರು, 4 ಜನ ಅಂದಾಗ ಓಡೋಡು ಬಂದ್ರು. ಕರ್ನಾಟಕದಿಂದ 15 ಲಕ್ಷ ಪರಿಹಾರ ಕೊಡಿಸೋದಕ್ಕೆ ಹೊರಟರು. ಇಲ್ಲಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ congress ಸರ್ಕಾರ ಬಂದಿದ್ರಿಂದ ಈ ರೀತಿಯ ಒಂದಷ್ಟು ಬೂಟಾಟಿಕೆಗಳನ್ನ, ಡ್ರಾಮಾಗಳನ್ನ ಮಾಡಿದ್ರು ಅಷ್ಟೇ. ವಯನಾಡ್ ಕ್ಷೇತ್ರಕ್ಕೆ rahul gandhi ಕಾಲಿಡ್ಲೇ ಇಲ್ಲ. ಮತ್ತೆ ಅವರು ಭಾರತ್ ಜೋಡೋ ಯಾತ್ರೆ ದೇಶಾದ್ಯಂತ ಸುತ್ತಾಟದಲ್ಲಿ ಬ್ಯುಸಿ ಆದ್ರು. ಮಾಡಬೇಕಾಗಿತ್ತಲ್ವ ಕ್ಷೇತ್ರ ಕೆಲಸಗಳನ್ನ, ಯಾಕೆಂದ್ರೆ ಇದ್ದಿದ್ದ ವಯನಾಡು ಒಂದು ಕ್ಷೇತ್ರ. ನೋಡಿ, ಮೋದಿ ವಾರಣಾಸಿಯಲ್ಲಿ ಮೋದಿ ಎರಡನೇ ಬಾರಿ ಅಷ್ಟು ದೊಡ್ಡ ಅಂತರದಲ್ಲಿ ಗೆದ್ರು ಕೂಡ ಮೂರನೇ ಬಾರಿ ಒಂದು ಆರಂಭದಲ್ಲೇ ಹಿನ್ನಡೆಯನ್ನು ಕಂಡ್ರು. ನರೇಂದ್ರ ಮೋದಿ ವಾರಣಾಸಿಯಲ್ಲಿ ಹಿನ್ನಡೆಯನ್ನು ಅನುಭವಿಸಿದ್ರು. ಆದರೆ ವಾರಣಾಸಿಗೆ ಎಷ್ಟೊಂದು ಕೆಲಸಗಳನ್ನ ಮಾಡಿದ್ರು. ಇವತ್ತು ವಾರಣಾಸಿ ಹೊಸದಾಗಿ ನಳನಳಿಸ್ತಾ ಇದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ ತಮ್ಮ ಲೋಕಸಭಾ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಆದ್ರೆ ಅಂತ ನರೇಂದ್ರ ಮೋದಿನೇ ವಿರೋಧವನ್ನ ಆರಂಭದಲ್ಲಿ ಹಿನ್ನಡೆಯನ್ನ ಕಂಡ್ರು ತಮ್ಮ ಪ್ರತಿಸ್ಪರ್ಧಿ ವಿರುದ್ಧ. ಆದ್ರೆ rahul gandhi ಯಾವ ಪ್ರತಿರೋಧ ಕೂಡ ಇಲ್ಲದೆ ಗೆಲ್ತಾ ಇದ್ದಾರೆ. ಆ ಥರ ಸುಲಭವಾಗಿ rahul gandhiಯನ್ನ ಪ್ರೀತಿಸಿ ಕಳಿಸುವಂತ ವಯನಾಡು ಕ್ಷೇತ್ರದ ಜನರಿಗೆ ಅಲ್ಲಿಗೆ ರಾಜೀನಾಮೆ ಕೊಟ್ಟು ಇನ್ನೊಂದು ಕಡೆ ಹೋಗ್ತಾರೆ. ರಾಯಬರೇಲಿಯಲ್ಲಿ ಮೊದಲ ಬಾರಿ ಗೆಲ್ಸಿದ್ದಾರೆ ಜನ, ಅಲ್ಲಿದ್ದಿದ್ದು ಸೋನಿಯಾ ಗಾಂಧಿಯವರು. ಹಾಗಾದ್ರೆ rahul gandhi ಕೇರಳವನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇಲ್ಲೇನು rahul gandhiಗೆ ಮಲಯಾಳಂ ಬರಲ್ಲ, ಸೌತ್ ಇಂಡಿಯಾದ ಕನೆಕ್ಷನ್ ಇಲ್ಲ, ಇಲ್ಲಿಯ ಕಲ್ಚರ್ ಗೊತ್ತಿಲ್ಲ. ಅಂದ್ರೆ ಓಡಾಡಿ ತಿರುಗಾಡಿ ಹೇಳ್ಬೋದು ನಾನು ತಿಳ್ಕೊಂಡಿದ್ದೀನಿ ಅಂತ. ಬಟ್ rahul gandhiಗೆ ಮಲಯಾಳಂ ಬರುತ್ತಾ? ಇಲ್ಲಿಯ ಕೇರಳದ ಕಲ್ಚರ್ ಗೊತ್ತಾ? ಏನೂ ಗೊತ್ತಿಲ್ಲ. ಅವರು ಬೆಳೆದಿದ್ದೆಲ್ಲೋ, ಅವರ ಕುಟುಂಬ ಬೇರೆ, ಅವರ ಪದ್ಧತಿಗಳು ಬೇರೆ. ಆದರೆ ಇಲ್ಲಿ congress ನಾಯಕ ಅನ್ನೋ ಕಾರಣಕ್ಕೆ ಗೆಲ್ಸಿದ್ರು. ಹಾಗಾದ್ರೆ ವಯನಾಡು ಅಂದ್ರೆ ಯೂಸ್ ಅಂಡ್ ಥ್ರೋನಾ? ಗಾಂಧಿ ಕುಟುಂಬ ಯಾರು ಬಂದ್ರೆ ಗೆಲ್ಸ್ಬಿಡ್ತಾರ? ಹಾಗಾದ್ರೆ ಈಗಲೂ ಜನ ಹಾಗೆ ಇದ್ದಾರಾ ಗೊತ್ತಿಲ್ಲ. ಜನ ಯಾವಾಗ ಏನ್ ನಿರ್ಧಾರ ಮಾಡ್ತಾರೆ ಗೊತ್ತಿಲ್ಲ. ಆದ್ರೂ ಕೂಡ ಕೇರಳದ ಜನರು ಸ್ವಾಭಿಮಾನಿಗಳು, ನೇಟಿವಿಟಿಗೆ ಸಾಕಷ್ಟು ಬೆಲೆ ಕೊಡುವಂಥವ್ರು. ಇಲ್ಲಿರುವಂಥ 7 ಕ್ಷೇತ್ರಗಳಲ್ಲಿ congress 3ರಲ್ಲಿ ಗೆದ್ದಿದೆ. ಹಾಗಾಗಿ congressಗೊಂದು ಶಕ್ತಿ ಖಂಡಿತ ಇದೆ ಇಲ್ಲಿ ಕೇರಳದಲ್ಲಿ. 3 ಕ್ಷೇತ್ರಗಳನ್ನ congress ಗೆದ್ದಿದ್ರೆ, ಇನ್ನ ಇಲ್ಲಿ CPIM ಕೂಡ 2 ಕ್ಷೇತ್ರಗಳನ್ನ ಗೆದ್ದಿದೆ. ಹಾಗೆ LDF, IUML ಒಂದೊಂದು ಕ್ಷೇತ್ರಗಳನ್ನ ಗೆದ್ದಿದ್ದಾವೆ. ನನಗೆ ನೆನಪಿರೋ ಪ್ರಕಾರ ಆ ಥರ. ಅಂದ್ರೆ congress 3 ಕ್ಷೇತ್ರ ಗೆದ್ಕೊಂಡ್ರೆ ಒಂದು LDF, IUML, ಇನ್ನೆರಡು CPIM ಗೆದ್ದಿರುವಂಥದ್ದು. ಹೌದು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಮಾರ್ಕ್ಸಿಸ್ಟ್. ಹಾಗಾಗಿ ಇಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಶಕ್ತಿ ಕೂಡ ಇದೆ, congressನ ಶಕ್ತಿ ಕೂಡ ಹೆಚ್ಚಾಗಿದೆ. ಆದರೆ ಈ ಕಮ್ಯುನಿಸ್ಟ್ BJP ಅಭ್ಯರ್ಥಿ ಕೂಡ ಸ್ಪರ್ಧೆ ಮಾಡಿ ಇಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಮತಗಳನ್ನು ತಗೊಂಡಿದ್ದಾರೆ. ಈ ಬಾರಿ BJP ಏನಾದರೂ ಜಾಸ್ತಿ ಎಫರ್ಟ್ ಹಾಕಿದ್ರೆ ವಯನಾಡಲ್ಲಿ BJP ತನ್ನ ಶಕ್ತಿ ಎಲ್ಲ ಪ್ರಯೋಗಿಸಿ, ಅಂದ್ರೆ BJP ಏನ್ ಶಕ್ತಿ ಪ್ರಯೋಗಿಸಿದ್ರು ಕೂಡ ವಯನಾಡು kerala ಭಾಗದಲ್ಲಿ BJPಗೆ ಶಕ್ತಿ ಕಡಿಮೆ. ಆದ್ರೆ ತ್ರಿಶೂರಲ್ಲಿ ಸುರೇಶ್ ಗೋಪಿ ಗೆದ್ದಿದ್ದಾರೆ. ಇಲ್ಲಿಯ ಹಿಂದೂ ಮತಗಳನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆದ್ರೆ, rahul gandhi ಇಲ್ಲಿ ಈ ಕ್ಷೇತ್ರವನ್ನ ಸೋತು ಬಿಟ್ಟು ಹೋದ್ರು, ಈ ಕ್ಷೇತ್ರವನ್ನ ಗೆದ್ದು ಕೂಡ ಬಿಟ್ಟು ಹೋದ್ರು. ಕಳೆದ ಬಾರಿ ಅಮೇಥಿಯಲ್ಲಿ ಸೋತಂತ ರಾಹುಲ್ ಗಾಂಧಿಗೆ ಲೈಫ್ ಅನ್ನ ಕೊಟ್ಟಿದ್ದು ವಯನಾಡು. ಆ ವಯನಾಡ್ಗೆ ಕೈ ಕೊಟ್ಟು ಹೋದ್ರು. ನೀವ್ ಯಾಕೆ ಮತ್ತೆ ಅವ್ರ ತಂಗಿ ಇಲ್ಲಿ ಗೆಲ್ಲಿಸ್ತೀರಾ ಅಂತ ಬಿಜೆಪಿ ಏನಾದ್ರು ಸ್ಟ್ರಾಂಗ್ ಆಗಿ ಕ್ಯಾಂಪೇನ್ ಮಾಡಿದ್ರೆ, ಸುರೇಶ್ ಗೋಪಿ ಸೇರಿದಂತೆ ಇನ್ನು ರಾಜೀವ್ ಚಂದ್ರಶೇಖರ್ ಇದ್ದಾರೆ. ಕೇರಳದಲ್ಲಿ ನಿಧಾನವಾಗಿ ಬಿಜೆಪಿ ಸ್ಟ್ರಾಂಗ್ ಆಗ್ತಾ ಇದೆ. ಇಲ್ಲಿ ಬಿಜೆಪಿ ಗೆಲ್ಲೋಕಾಗದೇ ಇದ್ರು ಕೂಡ ಸೋಲ್ಸುವಂತ ಪ್ರಯತ್ನ ಮಾಡ್ಬೋದು. ಆದ್ರೆ ಇಲ್ಲಿನ ಜನ ಸಹಜವಾಗಿ ಬಿಜೆಪಿ ಕಡೆ ಒಲವು ತೋರಿಸೋದಿಲ್ಲ. ಇಲ್ಲಿನ ಜನರ ಒಲವು ಕಮ್ಯುನಿಸ್ಟ್ ಪಾರ್ಟಿ ಕಡೆ ಇದೆ, ಇಲ್ಲ ಅಂತ ಹೇಳಿದ್ರೆ congress ಕಡೆಗಿದೆ. ಕಮ್ಯುನಿಸ್ಟ್ ಪಾರ್ಟಿ ಏನಾದ್ರೂ ಸ್ಟ್ರಾಂಗ್ ಆಗಿ ಎಫರ್ಟ್ ಹಾಕಿದ್ದೆ ಆದ್ರೆ ಈ ಬಾರಿ priyanka gandhi ನಿಂತರೂ ಕೂಡ ಸೋಲಿಸಬಹುದು. ಆದ್ರೆ ರಾಯಬರೇಲಿಯಲ್ಲೇನಾದ್ರೂ rahul gandhi ಅಲ್ಲಿಗೆ ರಾಜೀನಾಮೆ ಕೊಟ್ಟು ವಯನಾಡಲ್ಲಿ ಉಳ್ಕೊಂಡಿದ್ರೆ ರಾಹುಲ್ ಗಾಂಧಿಗೆ ಒಂದು ಸೆಲ್ಯೂಟ್ ಹೇಳ್ತಾ ಇದ್ರು ಇಲ್ಲಿನ ಜನ. ಯಾಕಂದ್ರೆ ತಾನು ಉತ್ತರ ಪ್ರದೇಶ ಅಲ್ಲಿ ಬೆಳೆದಿದ್ದಾದ್ರೂ ಕೂಡ, ತಾನು ದೆಹಲಿಯಲ್ಲಿ ಬೆಳೆದಿದ್ದಾದ್ರೂ ಕೂಡ, ಉತ್ತರ ಪ್ರದೇಶ ಭಾಗದಲ್ಲಿ, ಹಿಂದಿ ಭಾಗದಲ್ಲಿ ಅದೆಲ್ಲವನ್ನ ಬಿಟ್ಟು ಇಲ್ಲಿ ಬಂದು ಇಲ್ಲಿನ ಜನ ಗೆಲ್ಸಿದ್ರು ನನಗೆ, ನಾನು ಸೋಲುವ ಪರಿಸ್ಥಿತಿಲಿದ್ದಾಗ ನನ್ನ ಕೈ ಹಿಡಿದ ಜನ ಇವರು, ಸೊ ಇವ್ರ ಜೊತೆಗಿರ್ತೀನಿ ಅಂತ rahul gandhi ಮನಸ್ಸು ಮಾಡಿದ್ದೆ ಆದ್ರೆ ಖಂಡಿತ ನಾವು ರಾಹುಲ್ ಗಾಂಧಿಗೆ ಒಂದು ಸೆಲ್ಯೂಟ್ ಹೊಡಿತಿದ್ವಿ ಅಂತ ಹೇಳ್ತಾ ಇದ್ರು. ಅವ್ರನ್ನ ಇನ್ನು 10 ಸಾರಿ ನಿಂತರು ಗೆಲ್ಲಿಸ್ತಾ ಇದ್ರು. ಆದ್ರೆ rahul gandhi ಅದನ್ನ ಮಾಡ್ಲಿಲ್ಲ. ನಿಜಕ್ಕೂ ಜನರಿಗೆ ಬೇಸರ ಅಂತೂ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಆದ್ರೆ ಅವ್ರಿಗೆ congress ಬಿಟ್ರೆ ಬೇರೆ ದಾರಿ ಇಲ್ಲ, congress ಬಿಟ್ರೆ ಬೇರೆ ಗತಿ ಇಲ್ಲ ಅಂತ ಅನ್ನೋದಾದ್ರೆ ಮತ್ತೊಮ್ಮೆ congress ಅನ್ನ ಗೆಲ್ಲಿಸ್ತಾರೆ. ಅಭ್ಯರ್ಥಿ ಯಾರಾಗ್ತಾರೋ ಗೊತ್ತಿಲ್ಲ. priyanka gandhi ಅನ್ನೋದನ್ನು ಬಹಳ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ rahul gandhi ಬಿಟ್ಟ ಕ್ಷೇತ್ರದಲ್ಲಿ priyanka gandhi ನಿಲ್ಸ್ಬಿಟ್ರೆ ಅವ್ರು ಗೆದ್ದು ಬಿಡ್ತಾರೆ, ಅವ್ರು ಲೋಕಸಭೆಗೆ ಹೋಗ್ತಾರೆ, congress ನಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ. ಅಂದ್ರೆ ಅಣ್ಣ ತಂಗಿ ಇಬ್ರು ಕೂಡ ಲೋಕಸಭೆಯಲ್ಲಿದ್ರೆ ಅದು ಒಂದು ದೊಡ್ಡ ಪವರ್. ಜೊತೆಗೆ ಕೇರಳದಲ್ಲಿ congress ಶಕ್ತಿ ಜಾಸ್ತಿ ಆಗುತ್ತೆ, ಸೌತ್ ಅಲ್ಲಿ congress ನ ಶಕ್ತಿ ಮತ್ತಷ್ಟು ಜಾಸ್ತಿ ಆಗುತ್ತೆ ಅನ್ನೋದೆಲ್ಲ ಲೆಕ್ಕಾಚಾರಗಳಿದೆ. ಆದ್ರೆ ಗೊತ್ತಿಲ್ಲ ಇದಕ್ಕೆ priyanka gandhi ಮನಸ್ಸು ಮಾಡ್ತಾರೆ. ಯಾಕಂದ್ರೆ priyanka gandhi ವಾರಣಾಸಿಯಲ್ಲಿ ನಿಂತ್ಕೊಳ್ಳಿ ಅಂತಂದಾಗ ಅವ್ರು ನಿಂತ್ಕೊಳ್ಳಿಲ್ಲ. ನರೇಂದ್ರ ಮೋದಿ ವಿರುದ್ಧ ಬೇಡ ಉತ್ತರ ಪ್ರದೇಶದಲ್ಲಿ, ಯಾಕೆ ಸುಮ್ಮನೆ ಆ ಒಂದು ಪ್ರವಾಹದ ವಿರುದ್ಧ ಈಜೋದು, ಒಂದು ದೊಡ್ಡ ಶಕ್ತಿಯ ಮುಂದೆ ನಿಂತು ಸೋಲೋದು ಬೇಡ ಅಂತ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಮೋದಿ ಸಹಜವಾಗಿಯೇ ಮೋದಿ ಅಲೆ ಇತ್ತು, ಅದು 2019ರಲ್ಲೂ ಚರ್ಚೆ ಆಗಿತ್ತು ನಿಂತ್ಕೊಳ್ಳಿ ಅಂತ, ಈ ಬಾರಿನೂ ಆಯ್ತು, ಆಗ್ಲಿಲ್ಲ. ಇನ್ನ ಇವರನ್ನ ರಾಯ್ಬರೇಲಿಯಲ್ಲಿ ನಿಲ್ಲಿಸ್ಬೇಕು ಅಂತ ಆಯ್ತು, ಅಮೇಥಿಯಲ್ಲಿ ನಿಂತ್ಕೊಳ್ಳಿ ಅಂತ ಆಯ್ತು. ಯಾಕೆಂದ್ರೆ ಇದೆಲ್ಲ ಕೂಡ ಒಂಥರ ಪರಂಪರಾಗತವಾಗಿ ಗಾಂಧಿ ಕುಟುಂಬದ ಕ್ಷೇತ್ರಗಳು. ಇಲ್ಲಿ ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ ನಿಂತು ಗೆದ್ದಿದ್ದ ಕ್ಷೇತ್ರಗಳು, ಸೋನಿಯಾ ಗಾಂಧಿ 99ರಿಂದ ಗೆದ್ದಿರುವಂಥದ್ದು ರಾಯ್ಬರೇಲಿ. ಅಲ್ಲಿ ನಿಂತ್ಕೊಳ್ಳಿ ಅಂತ ಆಯ್ತು, ಆದ್ರೆ ಅಲ್ಲಿ ನಿಂತ್ಕೊಳ್ಳಿಲ್ಲ priyanka gandhi. ಗೊತ್ತಿಲ್ಲ ಏನಾಗುತ್ತೋ, ಆದ್ರೆ ಇದಂತೂ ಸದ್ಯಕ್ಕೆ ಜನ ಯೋಚನೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಬಿಜೆಪಿ ಎಫರ್ಟ್ ಹಾಕಿದ್ದೆ ಆದ್ರೆ ಗೆಲ್ಲಕ್ಕಾಗ್ದಿದ್ರೆ ಖಂಡಿತ ಸೋಲಿಸ್ತಾರೆ ಈ ಕ್ಷೇತ್ರದಲ್ಲಿ congress ಅನ್ನ. ಯಾಕೆಂದ್ರೆ rahul gandhi ಬಿಟ್ಟು ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ.
ಸಹಜವಾಗಿ ಅಂದ್ರೆ ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಎರಡರಲ್ಲೂ ಗೆದ್ರೆ ಒಂದಕ್ಕೆ ರಾಜೀನಾಮೆ ಕೊಡಲೇಬೇಕು. ಆದ್ರೆ ಯಾಕೆ ರಾಯಬರೇಲಿ ಕೊಡ್ಲಿಲ್ಲ, ಯಾಕೆ ವಯನಾಡಿಗೆ ಕೊಟ್ರು ಅಲ್ವಾ? ಸಹಜವಾಗಿ ಬರುವಂತ ಪ್ರಶ್ನೆ. ಸೋತಾಗ ತನ್ನನ್ನು ಕಾಪಾಡಿದಂಥ ಕ್ಷೇತ್ರವನ್ನ ಕೈ ಬಿಟ್ಟಿದ್ದಕ್ಕೆ ಕೃತಜ್ಞ ಅಂತ ಹೇಳೋದಿಲ್ವಾ? ಮೋಸ ಆ ರೀತಿ ಒಂದು ಅಂದ್ರೆ ಯೂಸ್ ಅಂಡ್ ಥ್ರೋ ಅಂತ ಅನ್ಸೋದಿಲ್ವಾ? ಗೊತ್ತಿಲ್ಲ ಏನ್ ಹೇಳ್ತಾರೆ ಅಂತ. ಸದ್ಯಕ್ಕೆ ನನಗನ್ಸಿದ್ದು ಈ ಬಾರಿ ವಯನಾಡಲ್ಲಿ congress ಗೆಲ್ಲೋದು ಬಾರಿ ಕಷ್ಟ ಇದೆ. ಅದು Priyanka Gandhi ನಿಂತ್ರಂತ ಇನ್ನೂ ಕಷ್ಟ ಆಗ್ಬೋದು. ಬಿಜೆಪಿ ತನ್ನೆಲ್ಲ ಶಕ್ತಿ ಪ್ರಯೋಗಿಸಿ ಏನಾದರೂ ಪ್ರಯತ್ನ ಮಾಡ್ಬೋದು ಅನಿಸ್ತಾ ಇದೆ. ಸದ್ಯಕ್ಕಿಷ್ಟು ಇದು ವಯನಾಡ್ ಬಗ್ಗೆ ನನಗನ್ಸಿದ್ದು. ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತಷ್ಟು ರಾಜಕೀಯ ವಿಚಾರ ವಿಶ್ಲೇಷಣೆಗಳ ಜೊತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.